ಅದಕ್ಕೆ ಶಿವಣ್ಣ ಯಾವತ್ತು ಪಾಮಲ್ದಿನ್ನಿಯ ಸಭಾ ದೈವ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಏನಾತ್ರಿಪ್ಪ? ಹಾ ಹೌದು ಏನಾತ್ರಿಪ್ಪ? ಹೌದು
ಪ್ರಥಮದಲ್ಲಿ ಬಂದು ಓಂ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಿಕಾ ದೇವಿ ಓಂ ನಾರಾಯಣಿ ನಮಸ್ತುತೆ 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 ಎನ್ನುತ್ತಾ
ಬಂದು ಹೌದು ಹೌದ್ರಿಪ್ಪ. ನಮಸ್ತುತೆ ಎನ್ನುತ್ತಾ
ಯಾವ ನನ್ನ ತಾಯಿ ಜಗದಾದಿ ಜಗಜ್ಜನನಿಯಾಗಿರ್ತಕ್ಕಂಥ ಪ್ರಕೃತ ದೇವಿ ಪಾದಕ್ಕೂ ಕೂಡ ಹಣೆ ಮಣಿಯುತ್ತ
ಯಾರಿಪ್ಪ? ಹಣೆ ಮಣಿಯುತ್ತ
ಅದೇ ರೀತಿಯಾಗಿ ಭವದಲ್ಲಿ ಬಂದಂತ ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿ ಸರ್ವ ವಿದ್ಯಕ್ಕೆಲ್ಲ ಅಧಿಕಾರಿಯಾಗಿರ್ತಕ್ಕಂಥ ನನ್ನ ತಾಯಿಯ ಸರಸ್ವತ ದೇವಿ ಪದ ಕೂಡ ಪಡಮಟ್ಟು.
ಏನಾತ್ರಿಪ್ಪ? ಹೌದಾ? ಯಾರಿಪ್ಪ? ಪಡೆಮಟ್ಟು.
ಅದೇ ರೀತಿಯಾಗಿ ಭವದಲ್ಲಿ ಬಂದ ಭಕ್ತರ ಬಡತನವನ್ನು ಬಯಲು ಮಾಡಿ ಭಾಗ್ಯ ಲಕ್ಷ್ಮಿ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಯಾವ ನನ್ನ ತಾಯಿ ಲಕ್ಷ್ಮೀ ದೇವಿ ಪಾದ ಕೂಡ ಹಣೆ ಮಣಿಯುತ್ತ.
ಹಾ ಹಾ ಹೌದ್ ಆಹಾ ಯಾರಿಪ್ಪ ನಮ್ಮವ್ವ? ಹಣೆ ಮಣಿಯುತ್ತ.
ಅದೇ ರೀತಿಯಾಗಿ ಕಲಿಯುಗದಲ್ಲಿ ಕರ್ಮವನ್ನು ಕಳೆಯಲು ಸಾಕ್ಷಾತ್ ಪಾರ್ವತ ದೇವಿಯ ಅವತಾರ ಧಾರಣ ಮಾಡಿಕೊಂಡು ಬಂದ ಎಲ್ಲರ ತಾಯಿಯಾಗಿ ಎಲ್ಲಮ್ಮ ದೇವಿಯಾಗಿ ಹಿರಿಯ ಗುಡ್ಡದಲ್ಲಿ ನೆಲೆಸಿರ್ತಕ್ಕಂಥ ನನ್ನ ತಾಯಿ ರೇಣುಕಾದೇವಿ ಪಾದ ಕೂಡ ನಮಸ್ಕಾರನ ಸಲ್ಲಿಸುತ್ತ.
ಹೌದು ಹೌದ ಬಂದ ಹಾ ಹಾ ಯಾರಿಪ್ಪ ನನ್ನವ್ವ? ಸಲ್ಲಿಸುತ್ತ.
ಅದೇ ರೀತಿಯಾಗಿ ಯಾವ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಅಡವಿಯಲ್ಲಿ ಅನಾಥ ಕೂಸವಾಗಿ ಬಿದ್ದಿರ್ತಕ್ಕಂಥ ಯಾವ ಲಿಂಗ ಬೀರನನ್ನ ಜೋಪಾನ ಮಾಡಿರ್ತಕ್ಕಂಥ ಅಕ್ಕ ಮಾಯವ ಯಾವ ನಮ್ಮ ಚಿಂಚಲಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಅಕ್ಕ ಮಾಯವನ ಪಾದಕ್ಕೆ ಕೂಡ ಹಣೆ ಮಣಿಯುತ್ತ.
ಹೌದು ಆಹಾ ಯಾರಿಪ್ಪ? ಆಹಾ ಯಾರು? ಹಣೆ ಮಣಿಯುತ್ತ.
ಅದಕ್ಕೆ ಶಿವಣ್ಣ ಇವತ್ತಿನ ದಿವಸ ಏನಾಗೈತಪ್ಪ ಅಂತ ಕೇಳಿದ್ರೆ ಯಾವ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಸುಕ್ಷೇತ್ರ ಗ್ರಾಮ ಯಾವುದಪ್ಪ ಅಂತ ಕೇಳಿದ್ರೆ ಪುಣ್ಯ ಗ್ರಾಮ, ಪಾವನ ಗ್ರಾಮ, ಪವಿತ್ರ ಗ್ರಾಮ ಯಾವುದಪ್ಪ ಅಂತ ಕೇಳಿದ್ರೆ ಪಾಮನದಿನ್ನಿ ಗ್ರಾಮದಲ್ಲಿ.
ಏನಾಗಿತ್ರಿಪ್ಪ? ಹಾ ಯಾವ್ದ್ರಿಪ್ಪ? ಆಹಾ ಯಾವ್ದ್ರಿಪ್ಪ? ಹೌದು ಹೌದು.
ಹೌದಲು? ಇವತ್ತಿನ ದಿವಸ ಏನಾಗೈತಪ್ಪ ಅಂತ ಕೇಳಿದ್ರೆ ಆ ಮರಡಿ ಸಿದ್ದೇಶ್ವರ ಗಜಾನ ಕಮಿಟಿ ವತಿಯಿಂದ ಹೌದಲ್ಲ ಹರದೇಶಿ ನಾಗೇಶಿ ಅಂತಕ್ಕಂಥ ಎಡ್ಡ ಡೊಳ್ಳಿನ ಕಲಾಗಾಯನ ಸಂಘ ಬರಮಾಡಿಕೊಂಡಾರ ತಮ್ಮ.
ಏನ್ ಮಾಡ್ಯಾರು? ಹೌದು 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 ಹೌದು.
ಇದೇನು ಹೊಸದಲ್ಲ,
ಏ ಭಾಳ ವರ್ಷ ಆಗೈತಿ, ಅದು ಹಳಿದಾಗೈತಿ.
ಹಳಿದಾಗೈತಿಲ್ಲ, 4 ವರ್ಷ ಆತ.
ಹೌದು ಹೌದು. ಹಾ
ಅದ ಮುಂದಿನ ಸಂದಿಗೆ ಮಾತಾಡೋದು ಬೇರೆ ಐತಿ.
ಹೌದು.
ಯಾಕಂದ್ರೆ ಪಾಮಲದಿನ್ನಿ ಗ್ರಾಮದೊಳಗ ಮರಡಿ ಸಿದ್ದೇಶ್ವರ ಗಜಾನನ ಕಮಿಟಿಯವರ
ಏನಾತು? ಏನ್ ಮಾಡ್ಯಾರ?
ಇವತ್ತಿನ ದಿವಸ ಹರದೇಶಿ ನಾಗೇಶಿ ಅಂತಕ್ಕಂಥ ಎಡ್ಡ ಸುಪ್ರಸಿದ್ಧ ಡೊಳ್ಳಿನ ಕಲಾ ಸಂಘ ಬರಮಾಡಿಕೊಂಡಾರ.
ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಕೂಡಿದಂಥ ದೈವ ಅಂದ್ರೆ ದೇವರಿದ್ದಂಗ, ಹಾಡು ಎಡ್ಡು ನಿಮ್ಮ ಮಕ್ಕಳಿದ್ದಂಗ.
ಹೆಂಗ್ರಿಪ್ಪ? ಇದ್ದಂಗ್ಲ. ಹೌದಾ?
ಹೌದಲ್ಲ?
ಹೌದು.
ಇವತ್ತಿನ ದಿವಸ ಹಾಡುದ್ರಲ್ಲಾಗಲಿ, ಮಾತನಾಡುದ್ರಲ್ಲಾಗಲಿ, ವಾದ್ಯ ವೃಂದದಲ್ಲಾಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ ತಪ್ಪು ತಡೆಗಳಾದ್ರೆ
ಆಹಾ ಆಗ್ಲಿ, ಹಾ ಹಾ ಹೌದು. ಹಾ ಹಾ
ಸಂಜೆ 6 ಗಂಟೆ ಮಠ ನಿಮ್ಮ ಮಕ್ಕಳನ್ನು ತಿಳ್ಕೊಂಡ ಜೋಪಾನ ಮಾಡ್ತೀರಿ ಅಂತಕ್ಕಂಥ ವಿಷಯ
ಏನ್ ಮಾಡ್ಬೇಕಪ್ಪ? ಹಾ ಹಾ ಆತ್ಮವಿಶ್ವಾಸ ಹೌದೌದು.
ಇಟ್ಕೊಂಡ ಎಲ್ಲ ಕೂಡಿದಂಥ ದೈವಕ್ಕೆ ನಮ್ಮ ಶರಣು ಶರಣಾರ್ಥಿ ಮಾಡಿ ಆ ಕಮಿಟಿ ಗುರುಗಳು ಬಂದಾರ, ಮುಂದಿನ ಸಂಧಿಗೆ ವರ್ಣನೆ ಮಾಡೋದಕ್ಕೆ ಅವ್ರು ಬಂದ ನಿರ್ಣಯ ಕೊಟ್ಕೊಣ ಇರಲಿ.
ಏನ್ ಮಾಡ್ಬೇಕ್ರಿಪ್ಪ? ಹೌದು ಹೌದು. ಹಾ ಹಾ ಇರ್ಲಿ.
ಯಾಕಂದ್ರೆ ಇವತ್ತಿನ ದಿವಸ ನಡೆಯುವ ಮನುಷ್ಯ ಇಡೋದು ಸಹಜ.
ಯಾಕ್ರಿಪ್ಪ? ಹೌದು ಹೌದು.
ಇರ್ಲಿ. ಹೆಂಗಪ್ಪ ಅಂತ ಕೇಳಿ ಶಿವಶಕ್ತಿ ಒಕ್ಕೋದ.
ಹೆಂಗ?
ಇವತ್ತಿನ ದಿವಸ ಶಿವಶಕ್ತಿ ಒಕ್ಕೋದಂದ್ರೆ ಗಂಡ ಹೆಂಡ್ರ ಜಗಳ.
ಹೌದು ಹೌದೌದು.
ಹೌದಲ್ಲ? ಇವತ್ತಿನ ದಿವಸ ಗಂಡ ಬೆಳೆಸಾಕ ಬಂದ ಮ್ಯಾಲ ಯಾವ್ದಪ್ಪ ಅಂತ ಕೇಳಿದ್ರೆ ಜಗತ್ತಿನಾಗ ಜೈಬೇರಿ ಹೊಡೆದ ನಾಡ ಮೇಲೆ ನಿಶಾನ್ ಹಚ್ಚಿ ಒಂದು ಊರು ಉಳ್ದಿಲ್ಲ, ಒಂದು ತಾಲೂಕು ಉಳ್ದಿಲ್ಲ, ಒಂದು ಜಿಲ್ಲಾ ಉಳ್ದಿಲ್ಲ.
ಯಾವ್ದ್ಯಾವ್ದ್ರಿಪ್ಪ? ಹೌದು, ಒಂದು ಕೇರಿ ಉಳುದಿಲ್ಲ.
ಹೌದಲ್ಲ?
ಹೌದೌದು.
ಅಂತ ದೊಡ್ಡ ಕಲಾ ಗಾಯನ ಸಂಘ ಯಾವ್ದು ಬಂದಪ್ಪ ಅಂತ ಕೇಳಿದ್ರೆ ಆ ಬೀರಲಿಂಗೇಶ್ವರ ಗಾಯನ ಸಂಘ ಸಾಕಿನ ಗೋವಿನಕೊಪ್ಪ ಬೈಲು ಹೊಂಗಲದಿಂದ ದೊಡ್ಡ ಕಲಾ ಗಾಯನ ಸಂಘ ಇವತ್ತು ಶಿವದ ಗಂಡ ಬೆಳ್ಸಾಕ ಬಂದದ್ದಾಗ್ಯದ.
ಯಾವ್ದ್ರಿಪ್ಪ ಅದು? ಸಂಘ ಹೌದು, ಗೋರ್ಕೊಪ್ಪದ ಒಂದು ಬಂದಾರ.
ಹೌದಲ್ಲ?
ಹೌದು.
ಅದ್ರ ಜೋಡಿ ಹೆಣ್ಣು ಬೆಳ್ಸಾಕ ಬಂದು ಇನ್ನೊಂದು ಮೇಳ ಚಿಕ್ಕ ಕಲಾ ಗಾಯನ ಸಂಘ ಕರೆಸ್ಯಾರ.
ಇದ್ಯಾವ್ದ್ರಿಪ್ಪ ಮೇಳ?
ಹೌದಲ್ಲ?
ಹೌದು.
ಆ ಮ್ಯಾಳ ಯಾವಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕಿನ
ಹಾ, ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕಿನ.
ಮಾಯಮ್ಮದೇವಿ ಗಾಯನ ಸಂಘ ಸಾಕಿನ ಮಟ್ಟಿಹಾಳ.
ಹೌದಾ?
ಇದೊಂದು ಸಣ್ಣ ಬಾಲಿಕೆಯರ ಸಂಘ.
ನೋಡಿ ಎಟ್ಟೆಟ್ ಚಂದದಾರು ಹುಡುಗಿಯರು ಗಿಡ್ಡ ಗಿಡ್ಡದ ಬಂದಾರ ಬರ್ರಿ.
ಹೌದಲ್ಲ?
ಹೌದು.
ಹೌದಲ್ಲ?
ಹಾ, ಏನಾತು?
ಅದಕ್ಕೆ ಇವತ್ತಿನ ದಿವಸ ನೋಡು, ಇವತ್ತಿನ ದಿವಸ ನಾವು ಹೆಣ್ಣು ಹಾಡಕ್ಕೆ ಬಂದಪ್ಪ ಅಂತ ಕೇಳಿದ್ರ.
ಏ ಬಂದೇವಲ್ಲ.
ಹೌದಲ್ಲ?
ಹೌದಾ?
ಹೆಣ್ಣಿನಿಂದ ಹೆಣ್ಣು ಹೆಂಗೆ ಸೃಷ್ಟಿ ಆತು?
ಹಾ, ಎಷ್ಟ್ ನೋಡಿ ಚೀಸ
ಹೌದಲ್ಲ? ಇವತ್ತಿನ ದಿವಸ ಹಡ್ದಂಥ ತಾಯಿ ಹೆಂಗೆ ಹೆಚ್ಚ, ಮಾಡ್ಕೊಂಡಂತ ಹೆಂಡ್ತಿ ಹೆಂಗೆ ಹೆಚ್ಚ, ಆಯಿ ಹೆಂಗೆ ಹೆಚ್ಚ.
ಹೆಚ್ಚ ಹೆಚ್ಚ. ಹೌದು ಹೌದು.
ಹೌದಲ್ಲ? ಇನ್ನು ಮತ್ತ ಪ್ರಕೃತಿ ಹೆಂಗೆ ಹೆಚ್ಚ, ಪಾರ್ವತಿ ಹೆಂಗೆ ಹೆಚ್ಚ, ಟೋಟಲ್ದಾಗ ಒಟ್ಟು ನಮ್ಮ ಹೆಣ್ಮಕ್ಳು ಹೆಂಗೆ ಹೆಚ್ಚ ನಾವು ಬೆಳೆಸೋ ಕರ್ತವ್ಯ ನಮ್ಮದದ.
ಹಾ ಹೌದು.
ಗಂಡ ಬೆಳೆಸೋರ ಬ್ರಹ್ಮ ಹೆಂಗೆ ಹಚ್ಚ, ವಿಷ್ಣು ಹೆಂಗೆ ಹಚ್ಚ, ಶಿವ ಹೆಂಗೆ ಹಚ್ಚ, ಮಾಡ್ಕೊಂಡು ಗಂಡ ಹೆಂಗೆ ಹಚ್ಚ,
ಅಣ್ಣ ಹೆಂಗ ಹೆಚ್ಚ, ಅಪ್ಪ ಹೆಂಗ ಹೆಚ್ಚ,
ಹಡ್ದಂಥ ತಂದೆ ಹೆಂಗೆ ಹಚ್ಚ.
ಮುತ್ತೆ ಹೆಂಗ ಹೆಚ್ಚ.
ಹೌದಲ್ಲ?
ಹಾ,
ಹೇಳುವಂಥ ಕರ್ತವ್ಯ ಅವ್ರದದ.
ಏ ಆಯ್ತು ಹೇಳ್ತಾರ, ಭಾಳ ಶಾಣ್ಯರ್ದಾರ ಅವರು.
ಹೌದಲ್ಲ?
ಹೌದು.
ಈಗ ನಾವು ಒಟ್ಟ ಹೇಳಿದು ಏನು ಕಮಿಟಿ ಗುರುಗಳು ಬಂದು ಏನೇನು ಹೇಳ್ತಾರಲ್ಲ ಹಂಗೆ ನಡಿಬೇಕು ನಾವು.
ಹಾ, ಅದಕ್ಕ ಹೌದು.
ಹೌದಲ್ಲ?
ಹಾ, ಹೌದು ಹೌದು.
ಅದಕ್ಕೆ ಭಾಳ ಮಾತಾಡೋದು ಬೇಡ. ಈಗ ನೇರವಾಗಿ ವಿಷಯಕ್ಕೆ ಬಂದುಬಿಡ್ನು ತಮ್ಮ.
ಏ ಬರ್ಲ.
ಯಾಕಂದ್ರೆ ಟೈಮು ಭಾಳ ಆಗ್ಯದ.
ಯಾಕ್ರಿಪ್ಪ? ಆಗ್ಯದ ಆಗ್ಯದ.
ಹೌದಲ್ಲ?
ಹೌದು.
ಇನ್ನೂ ಭಾಳ ಮಾತಾಡೋದದ.
ಹಾ ಹಾ ಹೆಂಗ್ರಿಪ್ಪ?
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರೆ ಪ್ರಥಮದಾಗ ಬಂದು ಇವತ್ತಿನ ದಿವಸ ನಾವು ಹೆಣ್ಣು ಬಳಸಾಕ ಬಂದಪ್ಪ ಅಂತ ಕೇಳಿದ್ರೆ.
ಆಹಾ ಹಾ,
ಹೌದಲ್ಲ? ಪ್ರಥಮದಾಗ ನಮ್ಮ ಪುಟ್ಟ ಒಂದು ಸ್ತೋತ್ರ ಮಾಡಿ ಹೋಗ್ಯಾಳ.
ಏನ್ ಮಾಡ್ರು?
ಹೌದಲ್ಲ?
ಹಾ, ಏನ್ ಮಾಡ್ಯಾಳು?
ಏನು ಮಾಡ್ಯಾಳು? ಯಾವ ನಮ್ಮವ್ವ ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿಕ ಹುಟ್ಟಿ ಬಂದಳು.
ಹುಟ್ಟ್ಯಾಳು.
ಹೌದಲ್ಲ?
ಹಾ,
ಆ ಮಂಗಳ ಚಂಡಿಕಾನ ಭಕ್ತಿದಿಂದ ಪೂಜೆ ಮಾಡಿದ್ರೆ ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಡ್ತಾಳು, ಬಡತನಿದ್ದವ್ರಿಗೆ ಶ್ರೀಮತಿಗೆ ಕೊಡ್ತಾಳು, ಇಡೀ ಜಗತ್ತಿಗೆಲ್ಲ ಮಂಗಳವನ್ನುಂಟು ಮಾಡ್ಯಾಳ.
ಹೌದು, ಕೊಡ್ತಾಳು. ಮಾಡ್ಯಾಳ ನಮ್ಮವ್ವ.
ಹೌದಲ್ಲ?
ಹೌದು,
ಇಡೀ ಜಗತ್ತಿಗೆಲ್ಲ ಮಂಗಳವನ್ನು ಉಂಟು ಮಾಡ್ಯಾಳ.
ಮಾಡ್ಯಾಳ.
ಆಕಿ ಮಂಗಳವಾರ ದಿನ ಪೂಜೆಗೊಂಡಾಳ.
ಹೌದು.
ಹೌದಲ್ಲ?
ಹಾ,
ಆಕಿನ ಮಂಗಳವಾರ ದಿನ ಪೂಜೆಗೊಂಡಾಳ.
ಹೌದಾ?
ಆಕಿನ ಪೂಜೆ ಮಾಡಿದಾರ ಭಾಳ ಮಂದಿ ಇದಾರ.
ಹೌದು ಹೌದು.
ಹೌದಲ್ಲ? ಈಗಿನ ಸಂಧಿಗೆ ಹೇಳಿದ್ರು ಅದನ್ನ ನೋಡೋನು.
ಅದು ಮುಂದಿನ ಸಂಧಿಗೆ ನೋಡೋನು. ಹಾ ಹಾ
ಮಂಗಳವಾರ ದಿನ ನಮ್ಮವ್ವ ಪೂಜೆ ಮಾಡಿ ಗೊಂಡಾಳ.
ಹಾ, ಗಡಬಡಿಸ್ಬೇಡ.
ಹೌದಲ್ಲ? ಹಾ, ಅದಕ್ಕೆ ಈ ಪ್ರಕಾರ ನಾವು ಒಂದು ಸ್ತೋತ್ರ ಹಾಡೋಣ.
ಹಾ ಹಾ
ಆ ಸರ್ಜೋಡಿ ಕಲಾವಂತರ ಒಂದು ಸ್ತೋತ್ರ ಹಾಡ್ಯಾರ ತಮ್ಮ.
ಅವ್ರೇನು ಹಾಡ್ರು?
ಏನ್ ಹಾಡ್ಯಾರಪ್ಪ ಅಂತ ಕೇಳ, ಯಾವ ಅವರಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಏನ್ ಹಾಡ್ರ? ಹುಟ್ಟ್ಯಾನು.
ಹೌದಲ್ಲ?
ಹಾ.
ಆ ವಿನಾಯಕಗೆ ವಿನಾಯಕ, ವಿಘ್ನೇಶ್ವರ, ಶಿವಕುಮಾರ, ಏಕದಂತ, ಲಂಬೋದರ 5 ನಾಮಗಳು ಬಂದು.
ನೋಡಿ ಎಟ್ ಬಂದಾವು.
ಹೌದಲ್ಲ?
ಹ್ಞೂ.
ಅಗ್ರ ಪೂಜೆಕ ನಮ್ಮಪ್ಪ ಅಧಿಕಾರಿ ಆಗ್ಯಾನ.
ಆಗ್ಯಾನ.
ಹೌದಲ್ಲ?
ಹಾ.
ಅಂಥವನ ಅವರು ಪೂಜೆ ಮಾಡ್ಕೊಂಡಾರ.
ಮಾಡ್ಯಾರಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಅವ್ರ ಹಾಡಿನೊಳಗೆ ನಾವು ಸ್ಟೇ ಇಡಬೇಕು, ನಮ್ಮ ಹಾಡಿನೊಳಗೆ ಅವ್ರನ್ನ ಸ್ಟೇ ಇಡಬೇಕು.
ಚಲೋ ಮಾಡ್ಕೊಂಡಾರ. ಹೌದ್.
ಹೌದಲ್ಲ?
ಹಾ.
ಅವ್ರು ಹಾಡಿದಂಥ ಹಾಡಿನೊಳಗೆ ನಮ್ಮದೊಂದು ಸ್ಟೇ ಏನಾಯ್ತಪ್ಪ ಅಂತ ಕೇಳಿದ್ರ, ಅವ್ರು ಹಾಡಿದ ಪುರಾಣ 18 ಸಟ್ಟ ವರ ಪುರಾಣ.
ಏನಪ್ಪ ನಿಂದಷ್ಟೇ? ಹೌದ್.
ಹೌದಲ್ಲ?
ಹಾ.
ಅಲ್ಲಿ ಏನು ಬರೈತಪ್ಪ ಅಂತ ಕೇಳಿದ್ರ, ಇವರಪ್ಪ ಅಗ್ರ ಪೂಜಕ ಅಧಿಕಾರ ಆಗ್ಯಾನಂತ ಬರ್ದಾರ.
ಏನ್ ಬರ್ತೈತಿ? ಆ ಇವ್ರ ಅಪ್ಪನ.
ಹೌದಲ್ಲ?
ಹಾ.
ಅದಕ್ಕೆ ಅದ 92ನೇ ಪುಟದಾಗ ಏನು ಬರ್ದಾರಪ್ಪ ಅಂತ ಕೇಳಿದ್ರ, ಅಗ್ರ ಪೂಜಕ ಅಧಿಕಾರಿ ಆಗುವಂತ ಇವ್ರ ಮಗ ಪಾರ್ವತದೇವಿ ಪುತ್ರತ್ವವನ್ನು ಪಡ್ದಾನ.
ಅಲ್ಲೇನ್ ಬರ್ದಾರು? ಹಾ ಹಾ. ಹೌದ್.
ಅಂದ್ರೆ ಅಲ್ಲಿ ಹೆಣ್ಣಿನ ಕೂಡ್ಸಲಾತ.
ಹಾ. ಅಲ್ಲಿ ಕೂಡ್ಸಾದಿ ಇಲ್ಲಿ ಬಂದೈತಿ.
ಹೌದಲ್ಲ?
ಹೌದಾ?
ಅಲ್ಲಿ ಪಾರ್ವತದೇವಿ ಪುತ್ರತ್ವ ಅಂದ್ರ ಅಲ್ಲಿ ನಮ್ಮ ಅವ್ವನ ಮಗ ಇದ್ದಂಗ ಇವ್ರಾತ.
ಹಾ. ಆತ.
ಇಲ್ಲಿ ಕೂಡ್ಸಾಲ ಬತ್ತ.
ಅಲ್ಲಿ ನಮ್ಮ ಅವನ ಮಗ ಅಂದ್ರೆ ಮತ್ತೆ ಕುಡ್ಸಲ್ಲ ಅದ.
ಹೌದಲ್ಲ?
ಹಾ.
ಅಲ್ಲಿ ಅದಕ್ಕಿಂತ ಮೊದಲು ಬರ್ತಾರ ಗಗನದ ನೋಟ ಗೌರಿಯ ಬೇಟ ಅಂತೇಳಿ.
ಏನ್ ಬರ್ದಾರು? ಹಾ, ನೋಡಿ ಅಣ್ಣ ಹೆಂಗೈತಿ ಬಂದ್ ನೋಡು ಯೂಟ್ಯೂಬ್ ಮಾಸ್ತರ.
ಹೌದು, ಹೌದಲ್ಲ?
ಹಾ.
ಇವ್ರು ಹಾಡಿದ ಪುರಾಣದಾಗ, ಇವ್ರು ಹಾಡಿದ ಹಾಡಿನೊಳಗ ನಾನು ಎಡ್ಡಷ್ಟೇ ಇಟ್ಟೇನಿ.
ಏನ್ ಹೊಂತು? ಹಾ.
ನಾವೇನ ಮಂಗಳ ಚಂಡಿಕನೇನು ಹಾಡಿದಿಲ್ಲ, ಅದಕ್ಕೆ ಮುಂದಿನ ಸಂಧಿಗೆ ಬಂದು ಅವ್ರು ಏನು ಸ್ಟೇ ಇಡ್ತಾರ.
ಹೌದು. ಏ ಇಡ್ತಾರ ಅವರು.
ಹೌದಲ್ಲ?
ಹಾ.
ಅದನ್ನು ಕಾದು ನೋಡಿ ಮುಂದಿನ ಸಂಧಿಗೆ ಕೈ ಕೊಟ್ಟುಬಿಡ್ನು.
ಏನ್ ಕಾದ ನೋಡಿ ಕೈ ಕೊಡ್ನು. ಹಾ.
ಅದಕ್ಕೆ ಯಥಾ ಪ್ರಕಾರ ಸುಂದರವಾದ ಕೆಲಿ ಹಾಡಿ.
ಹಾಡಿ.
ಹೌದಲ್ಲ?
ಹಾ.
ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರ ಯಾವ ರೀತಿಯಾಗಿ ಬರ್ತಾರ, ಹೆಂಗೆಂಗೆ ಹಾಡ್ತಾರ, ಹೆಂಗೆಂಗೆ ಮಾತಾಡ್ತಾರ ನೋಡಿ ಮಾತಾಡ್ನಂತಮ್ಮ.
ಹೆಂಗ್ ಬರ್ತಾರ? ಹಾ ಹಾ. ಹಾ. ನೋಡಿ ಹೌದೌದಪ್ಪ.